ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿ ವತಿಯಿಂದ 2022, 23, 24ನೇ ಸಾಲಿನ ಗೌರವ ಪ್ರಶಸ್ತಿ ಮತ್ತು ಪುಸ್ತಕ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವು ಉರ್ವ ಸ್ಟೋರ್ನಲ್ಲಿರುವ ತುಳು ಭವನದ ಅಮೃತ ಸೋಮೇಶ್ವರ ಸಭಾಭವನದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಡೋಲು ಬಾರಿಸುವ ಮೂಲಕ ಉದ್ಘಾಟನೆ ಮಾಡಿ ಮಾತನಾಡಿದ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಅಧ್ಯಕ್ಷರಾದ ಡಾ ಪುರುಷೋತ್ತಮ ಬಿಳಿಮಲೆ ಅವರು, ಅರೆ ಭಾಷೆ, ತುಳು ಭಾಷೆ, ಬ್ಯಾರಿ ಭಾಷೆಗಳಿಗೆ ಪ್ರತ್ಯೇಕವಾದ ಅಕಾಡೆಮಿ ಇದೆ. ಇದರ ವ್ಯಾಪ್ತಿ ತುಂಬಾ ಸಂಕುಚಿತವಾಗಿದ್ರೂ ಬೇರೆ ಅಕಾಡೆಮಿಗಳಿಗಿಂತ ವಿಭಿನ್ನವಾಗಿ ಕೆಲಸ ಮಾಡುತ್ತಿದೆ. ತುಳು ಅಕಾಡೆಮಿ ಸಣ್ಣದಾದರೂ ದೊಡ್ಡ ಮಟ್ಟದ ಕೆಲಸ ಮಾಡುತ್ತಿದೆ. ತುಳು ಭಾಷೆ ಸಂವಿಧಾನ ಪರಿಚ್ಛೇದದ 8ಕ್ಕೆ ಸೇರ್ಪಡೆಯಾಗಬೇಕೆನ್ನುವ ಆಶಯ ನಮ್ಮ ಹಿಂದಿನ ತಲೆಮಾರಿನವರಲ್ಲೇ ಇತ್ತು. ಆದರೂ ಇಂದು ಕೂಡ ಅದಕ್ಕೆ ಮಾನ್ಯತೆ ಸಿಕ್ಕಿಲ್ಲ ಎಂದು ವಿಷಾದಿಸಿದರು. ಕಾರ್ಯಕ್ರಮ ಅಧ್ಯಕ್ಷತೆ ವಹಿಸಿದ ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರಾದ ತಾರನಾಥ್ ಗಟ್ಟಿ ಕಾಪಿಕಾಡ್ ವಹಿಸಿದ್ರು. ಕರ್ನಾಟಕ ವಿಧಾನಸಭಾಧ್ಯಕ್ಷರಾದ ಯುಟಿ ಖಾದರ್ ಮಾತನಾಡಿ, ತುಳು ಭಾಷೆ ವಿದೇಶಿ ಆಕ್ರಮಣ ಹೊರತಾಗಿ ಉಳಿದಿದೆ. ಇಂದು ಅದು ಸದೃಢವಾಗ್ತಾ ಹೋಗುತ್ತಿದೆ. ಇದು ಉತ್ತಮವಾದ ಬೆಳವಣಿಗೆಯಾಗಿದ್ದು, ತುಳು ಭಾಷೆ, ಸಾಹಿತ್ಯ, ಸಂಸ್ಕೃತಿ ಬೆಳವಣಿಗೆ ತುಳು ಸಾಹಿತ್ಯ ಅಕಾಡೆಮಿ ಮತ್ತು ಸಾಹಿತಿಗಳು ಸಹಕಾರ ನೀಡುತ್ತಾ ಬಂದಿದ್ದಾರೆ. ತುಳು ಭಾಷೆಗೆ ಇಂದು ಲಿಪಿ ಇದೆ, ಅದನ್ನ ಹೆಚ್ಚೆಚ್ಚು ಪ್ರಚಾರ ಮಾಡಬೇಕು. ತುಳು ಮಾತನಾಡುವ ಭಾಷೆಯಾಗಿ ಮಾತ್ರ ಉಳಿದಿಲ್ಲ, ಅದು ಸಂಸ್ಕೃತಿಯಾಗಿದೆ. ಇಂದಿನ ಯುವ ಪೀಳಿಗೆಗೆ ತುಳು ಭಾಷೆಯ ಅರಿವು ಮೂಡಿಸಬೇಕು ಎಂದರು.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಾತ್ರ ಇಡೀ ನಮ್ಮ ರಾಜ್ಯದ ಒಂದು ಪರಿಚಯದ ಮುಟ್ಟಕ್ಕೆ ಬತ್ತಿತ್ತಂದ ಆ ಭಾಷೆ ಇನ್ನಿಲ್ಲ, ಆ ಭಾಷೆಗೆ ಮಲ್ಲೊಂದು ಶಕ್ತಿ ತಿಕ್ಕೊಡಿತ್ತಂದ ನಿಖಲ್ ಆ ತುಳುದ ಸಾಹಿತಿ ಬೇರೆ ಬೇರೆ ರೀತಿ ಸೇವೆ ಮಾಡ್ತಿದ್ದ ಪ್ರಮುಖ ಕಾರಣಕರ್ತ ಬಂದ್ರೆ ಚಂದ್ರ ನಿಖಲನ ಇತ್ತದ ಕಾಲದ ಜವಳಿ ಪೂರ ಬೋರ್ಡ್ ಸದಾ ಅವಕಾಶ ಉಂಟು, ಲಿಪಿ ಉಂಟು, ಆನ್ಲೈನ್ ಇದ್ದ ಗೂಗಲ್ ದಾದ ಮಾಹಿತಿ ಬೋರ್ಡು ಆಸಕ್ತಿ ಇತ್ತಂದ ವಾ ರೀತಿ ಇಲ್ಲ ವಾ ಭಾಷೆ ದುಂಬತ್ತ ಅವಕಾಶ ಇತ್ತದ ಕಾಲದ ಆ ಜೋಕ್ಲೆ ಯುವ ಜೋಕ್ಲೆ ಜನಕ್ಲೆಗೆ ಉಂಟು. ನಿಖಲ ಕಾಲಘಟ್ಟ.